ಶಿವನಪ್ಪ ಸಾಹೇಬರು ನನ್ನನ್ನು ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಮೊದಲು ಮೊದಲು ತುಂಬ ಹೃದಯ ಸ್ವಾಗತ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಅವ್ರಿಗೂ, ಹರ್ಷವರ್ಧನ್ ಸರ್ಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಾನು ಬಿ ಜೆ ಪಿ ಭಾಜಪ ಕಾರ್ಯಕರ್ತರು, ಬಂಧುಗಳು, ನನ್ನ ಹಿತೈಷಿಗಳು ಎಲ್ರಿಗೂ, ಸದಸ್ಯರುಗಳು, ನನ್ನ ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಸದಸ್ಯರುಗಳು.
ನಗರಸಭೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಗರಸಭೆಯಲ್ಲಿ ಈ ದಿನ ಏನು ಎರಡು ವರ್ಷಗಳ ಕಾಲ, ಎರಡು ವರ್ಷ ಆಯಿತು ಎಲೆಕ್ಷನ್ ಆಗಿ.
ಚುನಾವಣೆಗಳು ಮಧ್ಯೆ ಸ್ವಲ್ಪ ಸಮಯ ಶಾರ್ಟ್ ಆಗ್ತಾಯಿದೆ.
ಕೆಲಸ ಮಾಡಪ್ಪ.
ಕೊನೆಗೆ ಇವತ್ತು ನಗರಸಭೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ, ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳಾ ವರ್ಗಕ್ಕೆ ನಮ್ಮ ಪಕ್ಷದ ವತಿಯಿಂದ ಶ್ರೀಯುತ ಮಹದೇವಸ್ವಾಮಿಯವರನ್ನ ಅಧ್ಯಕ್ಷ ಸ್ಥಾನಕ್ಕೆ, ಶ್ರೀಮತಿ ನಾಗಮಣಿಯವರನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಆಯ್ಕೆ ಮಾಡಿದ್ದೇವೆ.
ಸರ್.
ಇಬ್ಬರು ಬಹಳ ಬಹುಮತಗಳಲ್ಲಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು
ಸರ್, ನೀವು ಇರಲೇ ಇರಿ, ಊಟ ಮಾಡಿ.
ಅಭಿನಂದನೆಯನ್ನು ಸಲ್ಲಿಸಿ, ನಂಜನಗೂಡು ನಾಗರಿಕರ ಪರವಾಗಿ, ಪಕ್ಷದ ಎಲ್ಲ ನಾಯಕರುಗಳು, ಪುರಸಭೆ ನಗರಸಭೆಯ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ.
ಪಕ್ಷ ಉಪಾಧ್ಯಕ್ಷರ ಸ್ಥಾನ ನಮಗೆಲ್ಲ ತಿಳಿದಿರಂಗೆ ಒಂದೂವರೆ ವರ್ಷದಿಂದ ಇದು ಖಾಲಿಯಾಗಿತ್ತು. ಒಂದು ವರ್ಷ ಕಳೆದ ಮೇಲೂ ಕೂಡ ಚುನಾವಣೆ ಪ್ರಕ್ರಿಯೆ ನಡೆದಿರಲಿಲ್ಲ. ಇವತ್ತು ದಿನಾಂಕ ನಿಗದಿಪಡಿಸಿದ ಮೇಲೆ ಪಕ್ಷದಲ್ಲಿ ಉನ್ನತವಾಗಿ ನಮ್ಮ ಮಾದೇಸ್ವಾಮಿ ಅವರಿಗೆ ಅಧ್ಯಕ್ಷರಾಗಿ ಮತ್ತು ನಾಗಮಣಿ ಅವರಿಗೆ ಉಪಾಧ್ಯಕ್ಷರಾಗಿ ಎಲ್ಲರೂ ಕೂಡ ಸಹಕಾರ ಮತ್ತು ಅವ್ರ ಬೆಂಬಲದಿಂದ ಇವತ್ತು ಆಯ್ಕೆಯಾಗಿದ್ದಾರೆ. ಸ್ವಲ್ಪ ನನಗೂ ಕೂಡ ಈಗ ಟೌನಲ್ಲಿ ಕಡಿಮೆ ಆಗುತ್ತೆ ನಂದು ಒತ್ತಡ ಈಗ. ಹೆಚ್ಚಾಗಿ ನಾ ಈ ಜವಾಬ್ದಾರಿ ಈಗ ಮಾದೇಸ್ವಾಮಿ ಅವ್ರಿಗೆಲ್ಲ ಕೊಟ್ಟು ಇನ್ನು ನಾವು ಮುಂದಿನ ದಿನದಲ್ಲಿ ನಂಜನಗೂಡು.